ಪೂರ್ಣಿಮಾ, ಮನೆ ಅಕ್ಕಪಕ್ಕದವರ ಮಾತುಗಳು ನಮಗೆ ನೆಗೆಟಿವ್ ಎನರ್ಜಿ ಆಗುತ್ತಾ? ಅಂದರೆ ಇದು ಒಳ್ಳೆ ಪ್ರಶ್ನೆ. ನಾವು ನಿಮ್ಮ ಕಾರ್ಯಕ್ರಮ ಕೇಳ್ತೀವಿ ಅಥವಾ ನಾವು ತುಂಬ ಸಾತ್ವಿಕರಿದ್ದೀರಿ ಸಾತ್ವಿಕರಿದ್ದೀವಿ, ಒಳ್ಳೆ ದಾರಿಯಲ್ಲಿದ್ದೀವಿ, ದೇವರ ಪೂಜೆ ಮಾಡ್ತೀವಿ, ಒಳ್ಳೆ ಮಾತನ್ನೇ ಆಡ್ತೀವಿ, ಅನೇಕ ಮಹಾನುಭಾವರ ಪ್ರವಚನಗಳನ್ನು ಕೇಳ್ತೀವಿ, ನಾವು ಒಳ್ಳೆ ದಾರಿಯಲ್ಲಿ ಇದ್ದೀವಿ. ಆದರೆ ನಮ್ಮ ಅಕ್ಕಪಕ್ಕದವರು ಯಾಕೋ ಅವ್ರ ವರ್ತನೆ, ಅವ್ರು ಆಡೋ ಮಾತು, ಅವರು ಅಸೂಹೆ, ಬೆಳೆದ್ರೆ ಸಹಿಸೋದಿಲ್ಲ, ಏನೋ ಒಂಚೂರು ಉದ್ಧಾರ ಆದರೆ ತುಳಿಯೋ ಬುದ್ಧಿ, ಇಂಥವ್ರ ನಡುವೆ ನಾವಿದ್ದೀವಲ್ವ, ಅವರ ಆ ನೆಗೆಟಿವ್ ಎನರ್ಜಿ ನಮಗೆ ಬರ್ಲಿಕ್ಕೆ ಹೌದಾ ಅಥವಾ ನಮಗದು ಬರುತ್ತಾ? ನೋಡುವ, ಇಲ್ಲಿ ಯಾವುದೇ ಒಬ್ಬ ಮನುಷ್ಯ ತನ್ನ ಸ್ವಭಾವ, ಅದು ಒಳ್ಳೆ ರೀತಿಯ ಸ್ವಭಾವ ಆಗಿರ್ಬೋದು, ಕೆಟ್ಟ ರೀತಿಯ ಸ್ವಭಾವ ಆಗಿರ್ಬೋದು. ಉದಾಹರಣೆಗೆ ನಾವಿಲ್ಲಿ ಒಳ್ಳೆ ರೀತಿಯ ಅಂದ್ಕೊಳ್ಳೋಣ, ಒಳ್ಳೆ ಸಂಸ್ಕಾರ ಅಂದ್ಕೊಳ್ಳೋಣ. ಆ ಒಳ್ಳೆಯ ಸಂಸ್ಕಾರ ತೀರಾ ಸದೃಢವಾದಷ್ಟು, ಆ ಒಳ್ಳೆಯ ಸಂಸ್ಕಾರಕ್ಕೆ ನೀವು ಬದ್ಧರಾದಷ್ಟು, ನೀವು ರಾಕ್ಷಸರು ನಡುವೆ ಇದ್ದರೂ ಕೂಡ ನಿಮಗೆ ಆ ನೆಗೆಟಿವ್ ಎನರ್ಜಿ ಏನೂ ಮಾಡುವುದಿಲ್ಲ. ಆದರೆ ನಮ್ಮ ಸಂಸ್ಕಾರ, ನಮ್ಮ ಜ್ಞಾನ, ನಮ್ಮ ಈ ಬುದ್ಧಿ ಅಥವಾ ನಮ್ಮ ಈ ಪ್ರಬುದ್ಧತೆ ಅಷ್ಟೇನು ಸದೃಢವಾಗಿಲ್ಲ ಅಥವಾ ಅಷ್ಟೇನು ಬಲವ ಬಲವಾಗಿ ಇರುವಂಥದ್ದಲ್ಲ ಆ ಜ್ಞಾನ ಅನ್ನೋದಾದರೆ ಅವರಿವರು ಅದನ್ನು ಬೇಗ ಡಿಸ್ಟರ್ಬ್ ಮಾಡ್ಬೋದು. ಹೌದಾ? ಯೋಚನೆ ಮಾಡಿ. ಈಗ ನಮ್ಮ ಸುಮ್ಮನೆ ಹೇಳ್ತೀನಿ, ನಮ್ಮ ಪ್ರಧಾನಿ ಮೋದಿಯವರನ್ನು, ನನಗೆ ಅವ್ರನ್ನ ಕಂಡ್ರೆ ಬಹಳ ಗೌರವ. ಆ ಮಹಾನುಭಾವರನ್ನು ಧೃತಿಗೆಡಿಸ್ಲಿಕ್ಕೆ ಅಥವಾ ಅವರನ್ನು ಏನೋ ಡಿಸ್ಟರ್ಬ್ ಮಾಡಲಿಕ್ಕೆ ಅಥವಾ ಅವರನ್ನು ಕುಗ್ಗಿಸೋದಿಕ್ಕೆ ಎಷ್ಟು ಜನ ಪ್ರಯತ್ನ ಮಾಡಲ್ಲ, ಎಷ್ಟು ಸಾವಿರಾರು ಕಮೆಂಟ್ಸ್ಗಳು, ಅವ್ರು ಸರಿಯಿಲ್ಲ, ಇವ್ರು ಸರಿ, ಸಿ ಯಾವುದೋ ಪಕ್ಷದ ಬಗ್ಗೆ ಮಾತಾಡಲ್ಲ, ನಮಗದು ಬೇಕಾಗೂ ಇಲ್ಲ. ಒಂದು ಉದಾಹರಣೆ ಕೊಟ್ಟೆ ಅಷ್ಟೆ. ಈಗ ನಮ್ಮ ಏನು ನಮ್ಮ ರಾಜಕೀಯ ನಾಯಕರು, ಸಿ ನಾನು ಅವರನ್ನು ಗೌರವದಿಂದ ನೋಡ್ತೀನಿ, ಯಾಕಂದರೆ ಅವರು ಸದೃಢವಾಗಿದ್ದರೆ ರಾಜ್ಯ ಸದೃಢವಾಗಿರುತ್ತೆ, ಅವರು ಭ್ರಷ್ಟರಾಗೋದು ಬೇಡ. ನಮಗೆ ಸಿದ್ದರಾಮಯ್ಯ ಅವರನ್ನು ನೋಡಿದಾಗ ಒಂದು ಗೌರವ, ಮೋದಿಯವರು ನೋಡಿದಾಗ ಒಂದು ಪರಮೋಚ್ಚ ಗೌರವ. ನೋಡಿ, ಈ ದೊಡ್ಡ ದೊಡ್ಡ ನಾಯಕರು ಅಂತ ಇದ್ದಾರೆ, ಅದು ಆಧ್ಯಾತ್ಮ ಕ್ಷೇತ್ರದಲ್ಲಿರ್ಬೋದು, ರಾಜಕೀಯ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಲೆಜೆಂಡ್ಸ್ಗಳಂತ ಇರ್ತಾರೆ. ಅವ್ರ ಸುತ್ತಮುತ್ತ ಎಷ್ಟು ಜನ ಅವರನ್ನು ತುಳಿಯೋರಿಲ್ಲ, ಅಥವಾ ತುಳಿಬೇಕು ಅಂತ ಕಾಯ್ತಾ ಇರೋರಿಲ್ಲ, ಅಥವಾ ನೆಗೆಟಿವ್ ಕಮೆಂಟ್ ಮಾಡೋರಿಲ್ಲ. ಆದರೆ ಅದು ಯಾವುದೋ ಅವರನ್ನು ಡಿಸ್ಟರ್ಬ್ ಯಾಕೆ ಮಾಡಲ್ಲ? ನಮ್ಮ ನಮ್ಮ ಯಶ್ ಸರ್ ಬಗ್ಗೆ ನಾನು ನಿನ್ನೆ ನೋಡ್ತಾ ಇದ್ದೆ. ಪಾಪ ಅವರು ತಮ್ಮ ಅಭಿಮಾನಿಗಳು ತೀರು ಹೋದಾಗ ಅದಕ್ಕೆಷ್ಟು ಪ್ರಿ ಮನುಷ್ಯತ್ವದಿಂದ ಸ್ಪಂದಿಸಿದ್ರು. ತಮ್ಮ ಖುಷಿಯಾಗಿರಬೇಕಾದ ಬರ್ತ್ಡೇಯ ದಿನ ಇಂಥದ್ದೇನೋ ನಡೆದಾಗ ಬರ್ತ್ಡೇಯನ್ನೆಲ್ಲ ಸೈಡಿಗೆ ಒತ್ತಿ ಆ ತೀರ್ಕೊಂಡ ಆ ಮಕ್ಕಳ, ಯುವಕರ ತಂದೆ ತಾಯಿಯರ ಸಾಂತ್ವನಕ್ಕೆ ಬಂದಿದ್ದು ಭಾಳ ಅದ್ಭುತ. ಹ್ಞೂ ನಾನು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಅಂದರೆ ಈಗ ಯಶ್ ಅವರು ಅಂದ್ಕೊಳ್ಳಿ ಅಥವಾ ಮೋದಿಯವರು ಅಂದ್ಕೊಳ್ಳಿ ಅಥವಾ ಯಾರೋ ಒಬ್ಬರು ನಿಮ್ಮ ನಿಮಗೆ ಇಷ್ಟಪಟ್ಟಂಥ ಒಬ್ಬ ಲೆಜೆಂಡ್ ಅಥವಾ ಒಬ್ಬ ಮಾದರಿ ವ್ಯಕ್ತಿತ್ವ ಅಂದ್ಕೊಳ್ಳಿ, ಅವರೆಲ್ಲ ಯಾಕೆ ಕಮೆಂಟ್, ನೆಗೆಟಿವ್ ಕಮೆಂಟು ಅಥವಾ ನೆಗೆಟಿವ್ ಬೈಗುಳ ಇದು ಸೋಷಿಯಲ್ ಮೀಡಿಯಾದಲ್ಲಿ ದಿವಸಕ್ಕೆ ಸಾವಿರ ನೋಡ್ತಾರೆ, ಯಾಕೆ ಅವರು ಧೃತಿಗೆಡಲ್ಲ ಅಂದರೆ ಅವರಿಗೆ ನಾವು ಎಲ್ಲಿಗೆ ಹೊರಟಿದ್ದೀವಿ, ನಾವೇನು ಮಾಡಬೇಕಿದೆ, ಮತ್ತು ನಮ್ಮ ಕೆಪಾಸಿಟಿ ಏನು, ಮತ್ತು ನಾವು ಹೇಗಿರಬೇಕು, ಈ ಎಲ್ಲ ಸಂಸ್ಕಾರ, ಯೋಜನೆ, ಗುರಿಗಳಲ್ಲಿ ಸ್ಪಷ್ಟತೆ ಇದೆ. ಆ ಸ್ಪಷ್ಟತೆ ಇದ್ದಾಗ ನಿಮ್ಮ ಪಕ್ಕದಲ್ಲಿ ಪಕ್ಕದ ಮನೆಯಲ್ಲಿ ಯಾರೋ ಕೊಲೆಗಡಕ ಇದ್ದರೂ ಆ ನೆಗೆಟಿವ್ ಎನರ್ಜಿ ನಿಮಗೆ ಬೀಳಲ್ಲ. ಬಟ್ ನಾವೆಲ್ಲಿವರೆಗೂ ನಮ್ಮ ಗುರಿಯಲ್ಲಿ ಸ್ಪಷ್ಟತೆ ಇಲ್ಲ, ನಮ್ಮ ಪ್ರಬುದ್ಧತೆಯಲ್ಲಿ ಸ್ಪಷ್ಟತೆ ಇಲ್ಲ, ಅಂದರೆ ನಮಗೆ ಸಿಕ್ಕಿರೋ ಈ ಜ್ಞಾನ ಸಂಸ್ಕಾರದಲ್ಲಿ ಒಂದು ಯಾವುದೇ ದೃಢತೆ ಇಲ್ಲ, ಒಂದು ಗಟ್ಟಿತನ ಇಲ್ಲ ಅಂದಾಗ ಈ ನೆಗೆಟಿವ್ ಎನರ್ಜಿಗಳು ನಮ್ಮನ್ನು ಬೇಗ ಅಟ್ಯಾಕ್ ಮಾಡುತ್ತೆ. ಈಗ ರೋಗ ನಿರೋಧಕ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗಿದ್ದರೆ ಯಾವುದು ನಿಮ್ಮನ್ನು ಏನೂ ಮಾಡಲಿಕ್ಕೆ, ಯಾವ ವೈರಸ್ಸು ನಿಮ್ಮನ್ನು ಏನೂ ಮಾಡಲಿಕ್ಕಾಗಲ್ಲ. ಬಟ್ ನೀವು ಒಳಗಿನಿಂದ ಅಷ್ಟೇನು ರೋಗ ನಿರೋಧಕ ಶಕ್ತಿ ಪ್ರಬಲವಾಗಿಲ್ಲ, ವೈಟ್ ಪ್ಲೇಟ್ಸ್ ಗ ಪ್ರಬಲವಾಗಿಲ್ಲ ಅಂದಾಗ ನಿಮ್ಮನ್ನು ರೋಗಗಳು ಸುಲಭವಾಗಿ ಅಟ್ಯಾಕ್ ಮಾಡುತ್ತೆ. ಹಾಗಾಗಿ ನೋಡುವ, ಇಲ್ಲಿ ಭಕ್ತ ಪ್ರಹ್ಲಾದ ಅಂತ ಒಂದು ಅದ್ಭುತವಾದ ಕ್ಯಾರೆಕ್ಟರ್ ಬರುತ್ತೆ ನಮ್ಮ ಪುರಾಣಗಳಲ್ಲಿ. ಹಿರಣ್ಯಕಶಿಪು ಅಂತಕ್ಕಂತಹ ಆ ದಾನವ, ಅಂದರೆ ಆ ರಾಕ್ಷಸರ ವಂಶದಲ್ಲಿ ಒಬ್ಬ ದೇವರನ್ನ ನಂಬುವ, ದೇವರನ್ನ ಪೂಜಿಸುವ ಒಬ್ಬ ದೈವ ಭಕ್ತ, ಅವನೇ ಭಕ್ತ ಪ್ರಹ್ಲಾದ. ಅವನು ಸುತ್ತ ಇದ್ದಿದ್ದೆಲ್ಲ ರಾಕ್ಷಸರೇ. ಆ ತಂದೆ ವಿಷ್ಣುವಿನ, ಅಂದರೆ ವಿಷ್ಣುವಿನ ಪರಮವೈರಿ. ಸುತ್ತಲೂ ಏ ನಿಮ್ಮ ತಂದೆನೇ ದೇವರು ಕಣೋ, ಯಾವ ದೇವರು ಇಲ್ಲ, ಆ ವಿಷ್ಣು ಅವನು ಇವನು ಯಾರೂ ಇಲ್ಲ, ಹಿರಣ್ಯಕಶಿಪುವಾದ ನಿನ್ನ ತಂದೆನೇ ದೇವರು, ಅವನನ್ನೇ ನೀನು ನಂಬಬೇಕು, ಅವನನ್ನೇ ನೀನು ಜೈಕಾರ ಹಾಕಬೇಕು. ಎಷ್ಟು ಅವನಿಗೆ ನೆಗೆಟಿವ್ ತುಂಬಿದ್ರು ಕೂಡ ಇಲ್ಲ, ನನ್ನ ಪಾಲಿಗೆ ಜಗದೊಡೆಯನಾದ ಆ ವಿಷ್ಣುವೇ, ಆ ಹರಿಯೇ ನನಗೆ ಸರ್ವೋತ್ತಮ ಅಂತ. ಅಂದರೆ ಸುತ್ತಲೂ ನಿನ್ನನ್ನು ಅದಲ್ಲ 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 ಅಂತ ನೆಗೆಟಿವ್ ತುಂಬ ಜನ ಇದ್ದರೂ ಕೂಡ ನನಗೆ ಹರಿಯೇ ಸರ್ವೋ ಅಂದರೆ ಅವನ ಭಕ್ತಿ ಎಷ್ಟು ಅಚಲವಾಗಿತ್ತು ಅಂದರೆ ಸಾವಿರ ಜನ ಹಿರಣ್ಯಾಕ್ಷರು ಬಂದು ಕೊಲ್ಲುವ ಪ್ರಯತ್ನ ಮಾಡಿದ್ರು ಅವನ ಭಕ್ತಿ ಬದಲಾಗುವುದಿಲ್ಲ.
ಹಾಗಾಗಿ ನಾವು ಕೆಲಸ ಮಾಡೋ ಜಾಗದಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಮನೆಯಲ್ಲಿ, ಇಲ್ಲಿ ಏನು ನಮ್ಮ ಹೊಲಗಳ ಹತ್ರ ಅಕ್ಕಪಕ್ಕದ ಹೊಲದವರು ನಮ್ಮನ್ನು ತುಳಿಬೇಕು ಅಂತಿರೋರು, ನೆಗೆಟಿವ್ ಮಾತಾಡೋರು ಇದ್ದೇ ಇರ್ತಾರೆ. ಅವ್ರು ಅವ್ರು ಅಯ್ಯೋ ಇವ್ರು ಸರಿ ಇಲ್ಲ ಅಂದ್ಕೊಂಡು ನೀವು ಪಕ್ಕದೂರಿಗೆ ಹೋಗ್ತೀರಾ, ಅಲ್ಲೂ ಏನು ಎಲ್ಲ ಸರಿ ಇರೋರು ಇದ್ದಾರಾ, ಅಯ್ಯೋ ಅಲ್ಲೂ ಸರಿ ಇಲ್ಲ ಅಂದ್ಕೊಂಡು ಪಕ್ಕದೂರು, ಅಂದರೆ ಹೆಂಗೆ ಅಂದ್ಕೊಂಡು ಹೋದ್ರೆ ನೀವೆಲ್ಲೂ ನೆಟ್ಟಗೆ ಬದುಕೋಕ್ಕಾಗಲ್ಲ. ನಿಮ್ಮೊಳಗಡೆ ದೇವ್ರ ಪೂಜೆಯಿಂದ ಹಿಡಿದು ಮಂತ್ರಗಳನ್ನು ಪಠಣ ಮಾಡೋದ್ರಿಂದ ಹಿಡಿದು, ಅಂದರೆ ಭಗವಂತನ ಕುರಿತು ನಂಬಿಕೆ, ತಂದೆ ತಾಯಿ, ಗುರು ಹಿರಿಯರು, ಮತ್ತು ಬಾಯಲ್ಲಿ ಒಳ್ಳೆ ಮಾತಾಡೋದು, ಸಂಜೆ ಆದರೆ ದೀಪ ಹಚ್ಚೋದು, ದೇವರ ಸ್ಮರಣೆ ಮಾಡೋದು, ಮನೆಯಲ್ಲಿ ಏನು ಶ್ಲೋಕಗಳು, ಜ್ಞಾನಿಗಳ ಪ್ರವಚನವನ್ನು ಏರ್ಪಡಿಸೋದು ಅಥವಾ ಪ್ರವಚನವನ್ನು ಕೇಳೋದು, ಹೀಗೆ ನಿಮ್ಮೊಳಗಡೆ ಒಂದು ಅಂದ ಅಂದರೆ ನಿಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡುವುದು, ಮೈ ಬಗ್ಸಿ ನಮ್ಮ ನಮ್ಮ ಪಾಲಿಗೆ ಒಲಿದು ಬಂದಿರುವ ಕೆಲಸಕ್ಕೆ ದ್ರೋಹ ಮಾಡ್ದಂಗೆ ಏಕಾಗ್ರತೆಯಿಂದ ಆ ಕೆಲಸವನ್ನು ಮಾಡೋದು, ಹೆಂಡತಿ ಗಂಡನಿಗೆ ನಿಯತ್ತಾಗಿರೋದು, ಗಂಡ ಹೆಂಡತಿಗೆ ನಿಯತ್ತಾಗಿರೋದು, ಹೀಗೆ ನಮ್ಮ ನಮ್ಮ ಕೆಲಸಗಳಲ್ಲಿ ನಾವು ಭಗವಂತ ನನಗೆ ಈ ಕೆಲಸವನ್ನು ವಹಿಸಿದ್ದಾನೆ, ನಾನಿಲ್ಲಿ ಅದನ್ನು ಅದ್ಭುತವಾಗಿ ಮಾಡಬೇಕು, ಅಷ್ಟೇ ನನ್ನ ಕೆಲಸ ಅಂದುಕೊಂಡು ನಾನು ಏಕಾಗ್ರತೆಯಿಂದ ಇರೋದಾದರೆ ನಾನು ಅದನ್ನು ಅದ್ಭುತವಾಗಿ ಮಾಡ್ಬೋದು. ನನಗೆ ಹೊರಗಿನ ಯಾರೋ ಯಾರೋ ಬಾಣ ಬಿಡ್ತಾ ಇದ್ದಾರೆ, ಬಟ್ ನನಗೆ ಅವ್ನು ಬಿಡ್ತಾ ಇರೋದು ಗೊತ್ತೇ ಇಲ್ಲ ಅನ್ನೋದಾದರೆ ನಾನು ನೆಮ್ಮದಿಯಾಗಿರ್ತೀನಿ. ಹಾಗಾಗಿ ಇತರರ ನೆಗೆಟಿವ್ ಎನರ್ಜಿ ನಮ್ಮೊಳಗಡೆ ಬಂದು ಸೇರಬೇಕಂದ್ರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರಬೇಕು ಅಂತ ಅರ್ಥ. ಈ ಮಾಟ ಮಂತ್ರದ ಬಗ್ಗೆನೂ ಅಷ್ಟೇ, ಯಾರ ಮನಸ್ಸು ದುರ್ಬಲವಾಗಿರುತ್ತೋ, ಯಾರ ಮನಸ್ಸು ಭಗವಂತನಿಂದ ತುಂಬ ದೂರ ಹೋಗಿರುತ್ತೋ, ಯಾರ ಮನಸ್ಸು ಭಯದಿಂದಲೇ ತುಂಬಿ ಹೋಗಿರುತ್ತೋ ಅವರು ಸಹಜವಾಗಿ ಈ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಕಪ್ಪು ವಿದ್ಯೆಗಳಿಗೆ ಬೇಗ ಬಲಿಯಾಗ್ತಾರೆ. ಹಾಗಾಗಿ ಭಗವಂತನನ್ನು ನಂಬಿ ಎಲ್ಲವೂ ನಿನ್ನದೇ ತಂದೆ ಅಂದುಕೊಂಡು ಆ ಭಗವಂತನಿಗೆ ಶರಣಾಗುವುದಿದೆಯಲ್ಲ, ಹ್ಞೂ ಅದು ಬಹಳ ಮುಖ್ಯವಾದಂಥದ್ದು. ಅದರಿಂದ ನೀವೆಲ್ಲ ನೆಗೆಟಿವ್ ಎನರ್ಜಿಯಿಂದಲೂ ದೂರ ಆಗ್ಬೋದು. ನಿನ್ನ ಒಳಗಿನ ಸಂಸ್ಕಾರವನ್ನು ಗಟ್ಟಿ ಮಾಡ್ಕೋತಾಯಿ, ಯಾರೇನು ಮಾಡಲಿಕ್ಕಾಗಲ್ಲ. ಹ್ಞೂ ಶುಭವಾಗಲಿ.